ಪಾಕ್ ವಿರುದ್ಧ Operation Sindoor ಯಶಸ್ವಿಯಾದಂತಹ ಹಿನ್ನೆಲೆಯಲ್ಲಿ ರಾಷ್ಟ್ರಾದ್ಯಂತ ನಾಳೆಯಿಂದ BJP Tiranga Yatra ನಡೆಯಲಿದೆ. Operation Sindoor ಯಶಸ್ವಿ ಹಿನ್ನೆಲೆಯಲ್ಲಿ Tiranga Yatra. ರಾಜಕಾರಣವೂ ಕೂಡ ಜೋರಾಗಿಯೇ ನಡೀತಾ ಇದೆ. ಮೇ ಹದಿಮೂರರಿಂದ ಮೇ ಇಪ್ಪತ್ತ್ ಮೂರರವರೆಗೆ ದೇಶಾದ್ಯಂತ BJP Tiranga Yatra ನಡೆಯುತ್ತೆ. ಪಾಕಿಸ್ತಾನ ವಿರುದ್ಧ Operation Sindoor ಯಶಸ್ವಿಯಾದಂತಹ ಹಿನ್ನೆಲೆಯಲ್ಲಿ ರಾಷ್ಟ್ರಾದ್ಯಂತ ನಾಳೆಯಿಂದ BJP Tiranga ಯಾತ್ರೆಯನ್ನ ಆ, ಹಮ್ಮಿಕೊಂಡಿರೋದು. Operation Sindoor ಯಶಸ್ವಿ ಹಿನ್ನೆಲೆಯಲ್ಲಿ Tiranga ಯಾತ್ರೆಯನ್ನ ಆ, ಕೈಗೊಳ್ಳಲಾಗಿದೆ. ಮೇ ಹದಿಮೂರರಿಂದ ಮೇ ಇಪ್ಪತ್ತ್ ಮೂರರವರೆಗೆ ಹತ್ತು ದಿನಗಳ ಕಾಲ. ಮೇ ಹದಿಮೂರರಿಂದ ಇಪ್ಪತ್ತ್ ಮೂರರವರೆಗೆ ರಾಜ್ಯಾದ್ಯಂತ Tiranga ಯಾತ್ರೆಯನ್ನ BJP ಯವರು ಮಾಡಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಈಗಾಗಲೇ ಕಾಂಗ್ರೆಸ್ನವರು ಒಂದು ಹಂತದಲ್ಲಿ Tiranga ಯಾತ್ರೆಯನ್ನ ಮಾಡಿದ್ದಾರೆ.